ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ಯಪ್ಪ ಯಪ್ಪ, ಏನ ಮಂದಿ ಅದಾವ್ರಿ ಇವ್ ಬಾಯಾಗರ ಬದ್ನಿಕಾಯಿ ಇಡ್ಲಿ. ನಿಮ್ಗ ಅನ್ನಕತ್ತದ ಎರಡು ಚಂದ ಬಾಯ್ ತಕೊಂಡ್ ನೋಡಾತಿರು ಕರೆನ ರೀ. ಅದ ಇದ್ದಾಗ ಅಷ್ಟ ಸಿಂಗರಕ್ಕ, ನಿನ್ನ ಹಾಲು ಬಾಳ ಬೆಳ್ಳಗಿರ್ತಾವ, ನಿನ್ನ ಹಾಲು ತೆಳ್ಳಗಿರ್ತಾವ, ಒಟ್ಟ ನೀರ ಕುಡ್ಸಂಗಿಲ್ಲ, ಬಾಳ ಮಂದಿಗಿರ್ತಾವ ನಿನ್ನ ಹಾಲು ಅಂತೇಳಿ. ಏನ್ರಿ ಬೆನ್ನಿ ಹತ್ತಂಗ್ ಮಾಡಿ ಮಜಾ ಮಾಡಿ ಹೊಯ್ತಾರ, ರೊಕ್ಕಾರ ಕೊಡ್ತಾರನ? ಅದೇ ಇಲ್ಲ, ಉದ್ರಿ ಒಯ್ತಾರ. ಏನಾರ ಉದ್ರಿ ರೊಕ್ಕ ಕೇಳಕ್ ಹೋದ್ರೆ ನಮ್ ಜೊತೆನ ಜಗಳ ಮಾಡಕ್ ಬರ್ತಾರ. ಬರ್ಲಿ, ಇನ್ ಯಾವರ ನನ್ನ ಹತ್ರ ಏನಾರ ಉದ್ರಿ ಕೇಳಾಕ ಬರ್ರಿ, ಅವನವನ ನಿಮ್ ಬಾಯ ಮನಕೈಲೇ ಹಿಡ್ತಾನೆ. ಬರ್ಲಿ ಮಕ್ಕಳ.
ನಾ ಡ್ರೈವರ, ನಾ ಡ್ರೈವರ.
ಹೌದಾ?
ಅವಸರ ಇದ್ರೆ ಯವ್ವ, ಬುಟ್ಟಿ ಹಿಡ್ಕೊಂಡು ಒತ್ತು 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 ಬೇಜಾರಾಗೈತಿ. ಒಂದು ತಟಕ್ ಏನಾರ ಪೇಪರ್ ಓದ್ಕೊಂಡ್ ಬರೋಣ ಅನ್ನೋದ್ರಾಗನ ಆಲೇ ಚಲುವ ಮಾಡಿರ್ತೀವಿ. ಒಂದ್ ಎರಡು ನ್ಯೂಸ್ ಪೇಪರ್ ಓದಿ ಅತ್ಲಾಗಿಂದ ಬರ್ತಾನೆ, ಅತ್ಲಾಗಿಂದ ನೀ ಬಾ, ಒಂದು ಸರಿ ಹಾದು ಬಿಡು, ಆಮೇಲೆ ಮುಂದಿಂದ ಏನೈತೆ ನೋಡ್ಕೊಂಬಿಡೋಣ.
ಒಂದ ಸಲಕ 3 ತಿಂಗಳು ಮುಂದಕ್ಕೆ ಹೋಗ್ಕನವ ಅಷ್ಟ.
ಆಗಿರ್ಬೇಕು ಅನಿಸ್ತದ ನನಗ.
ಒಳಮಳ ಬೇಡ ನಿನಗೆ.
ಬೇಡ ನೀನು ಸಿಕ್ಸ್ ಪ್ಯಾಕ್ ಐತಿಲೆ,
ಎಲ್ಲ ಐತ್ ತೋರ್ಸು. ನಿಂದ ಬರೇ ಹೊಟ್ಟಿ ಪ್ಯಾಕ ಕಾಣತದ, ನನಗೆ ಸಿಕ್ಸ್ ಪ್ಯಾಕ ಕಾಣವಲ್ದು.
ಬುಟ್ಟಿ ಹಿಂಗ ಒಂಚೂರು ಇಟ್ಕೊಂಡೈತಿ.
ಎಲ್ಲ ಹೊಟ್ಟಿ ನುಂಗೇತದನ ಹಿಂದ ದುಬ್ಬದಾಗ ಹೋಗ್ಯಾವ ಅವು. ಹಾ, ಫ್ಯಾಮಿಲಿ ಪ್ಯಾಕ್.
ಓ, ಪೇಪರ್ ಕಾಗದದಿಂದ ಮಾಡಿದ್ದು ಮತ್ತೆ.
ಏ ಬಾರಿ.
ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಗಂಟ್ರಿ ಸರಾಯಿ ಕುಡಿದು 80 ವರ್ಷದ ಮುದುಕಿಯರು ಸತ್ತು ಬದುಕಿದ್ದಾರೆ.
ಓ ಮೈ ಗಾಡ್.
ಇದೆ ಎಲ್ಲಾರು ಕೇಳ್ಬೇಕಾದಂತ ವಿಚಾರನ.
ಕೇಳ್ರಿ ಕೇಳ್ರಿ, ಕಿವಿ ಮುಚ್ಕೋರಿ.
ಏ ಕೇಳಂತ ಯಾಕೆ ಕಿವಿ ಮುಚ್ಕೊಂತಾರ ಅವರು? ಬಿಜಾಪುರ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ 8 ವರ್ಷದ ಹುಡುಗನ ಮೇಲೆ 80 ವರ್ಷದ ಮುದುಕಿಯ ಬಲಾತ್ಕಾರ. ಬಾ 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 ಬಾ.
ಅವನವನ ಮುದುಕಿ ತಿಂಡ್ರ ಎಟ್ಟಿರ್ಬೇಕು ನೋಡದು.
ಆ ಮುದುಕಿಯರ ಹೆಂಗಿರ್ಬೇಕಂತ ನೀ ಅವಂದರ ಹೆಂಗಿರ್ಬೇಕಂತ ನಾ ಹುಡುಗಂದ ಏನು ನೋಡಿ ಮಳ್ಳಾಗಿದ್ದಾಳ್ರಿ ಈಕಿ. ಇದು ಪೇಪರ್ ಅಂದ್ರೆ ಪೇಪರ್ ನೋಡ್ಬೇಕ್ರಿ.
ಹಾ,
ಈಗ ಈ ವಿಷಯ ಕೇಳ್ರಿ ನೀವು.
ಇದು ನಮ್ ಜನ, ಇದು ನಮ್ ದೇಶ. ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡ್ರಿ ಚಪ್ಪಾಳೆ.
ಓದಿದ ಮ್ಯಾಲ ಹೊಡೆದ್ರ ಹೊಡೆದ್ರ ಅದು ಬದುಕ್ಯವ ಸತ್ತವ ಅನ್ನೋದ್ರ ತಿಳಿದಿತ್ತು.
ಲಾರಿಗೆ ಇರುವೆ ಡಿಕ್ಕಿ, 30 ಜನರ ಸಾವು. ನೋಡವ,
ತೋರ್ಸಪ್ಪ.
ನಾನು ತೋರ್ಸಾಕಂತ ಬಂದಿದ್ದೆ, ಆದ್ರೆ ಯಾಕ ನಾಚಿಕೆ ಆಕತಿ.
ನಂಗ್ ನಿನ್ ಕಾಣನ ಒಲ್ದು ನನಗ.
ಅಯ್ಯೋ,
ಓ,
ನೋಡಿದ್ರ ನೀನು ಮತ್ತ ಬೇರೆನ ಕತಿ ಇಲ್ಲ.
ಎಟ್ಟ ಬೇಡ ಅವನವನು, ಅದರ ಅವಶ್ಯಕತೆನೇ ಇಲ್ಲ ನನಗೀಗ. ಯವ್ವಾ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಹೋಗು ಶಿವನೇ, ಬ್ಯಾಗು ಇಡಿ ಸೀದಾ.
ನೀ ಏನ್ ದೊಡ್ಡ
ಬಂದತೆ, ವರ್ಷಕ್ಕೊಂದು ಸರಿ ಸಿಗ್ತತಿ, ಮತ್ತೆ ಬ್ಯಾಗ್ ಹಿಡಿಬೇಕಾ?
ಹಾ. ಯವ್ವ ಮುರಿತ, ಯವ್ವ ನನ್ನ ನಡ ಮುರಿತ.
ಯಪ್ಪ, ನನ್ನ ನಡಕ ಮುರಿದ್ಲು, ಯಪ್ಪ, ನನ್ನ ನಡ ಮುರಿತ ಮುರಿದ್ಲು. ಏ ಏ ಏ,
A A B C D F.
ಅದು ಮುಂದೆ ಬೇಡ, ಯಾಕಂದ್ರೆ ಅಷ್ಟ ಕಲ್ತೀನಿ.
ಬಾಯ್ ಗಪ್ಪ ಗಪ್ ಚುಪ್ಪ.
ಹರಿಯದ್ ಹುಡ್ರು ಬರೋದು ಕಾಣ್ತದೆ, ಕಾಣಲ್ಲ ನಿನಗೆ.
ಸಾಕ್
ಆ
ಯಾಕರ್ಲೆ ಹೆಂಗೈತೆ ಮೈಯಾಗ?
ನಮ್ಮಂತ ಹರಿಯದ್ ಹುಡುಗರು ಚಿಗುರು ಮಿಸಿ ಬಿಟ್ಕೊಂಡ್ ಬಂದ್ಬಿಟ್ರ ಹಂಗ ದಡಕ್ಕನ ಹಾಯ್ತೀರಿ.
ರೇಟ್ ಇಲ್ಲ.
ಆ ಹೆಂಗ್ರಿ ನೀವು, ಹೆಂಗ ಕಣ್ಣಾಗಿನ್ ಎಮ್ ಈ ಮಕ್ಕಂಡವನ ಅಂತ ನಾನ.
ಹಾ
ಆ ನಾನು ಪೇಪರ್ ಓದ್ಕೊಂತ ಬಂದದ್ ನೋಡಿದ್ರೆ ನೋಡಿದೆ ಇಲ್ಲಿ ನೀನ.
ಹೌದಲ್ಲೇ ಮೂಳ, ಹಳೆ ಮೂಳ. ಪೇಪರ್ ಹೋಗುದು ನೀವ ಮಾಡ್ಕೊಂತ ಬಂದ ಆ ಕಡೆಯಿಂದ ಬರೋ ಹುಡುಗಿ ನೀ ಬಂದು ಡಿಕ್ಕಿ ಹೊಡೆದು ಮತ್ತೆ ನನಗ ಮಾತಾಡ್ತೀಯಲ್ಲ ಲೇ. ಹೋಗು ಬರೋ ಹೆಂಗಸರಿಗೆ ಈ ನಮ್ಮನೆ ಡಿಕ್ಕಿ ಹೊಡೆದ ತ್ರಾಸ್ ಕೊಡ್ತಿರಲ್ಲ. ಎಲ್ಲಿ ಕಡೆ ಕುಂತ ಪೇಪರ್ ಹೋದ್ರೆ ಏನು ಹೋಗುತ್ರಿ ನಿಮ್ಮ ಅಪ್ಪನ ಗಂಟ?
ಎಲ್ಲ ಈಕೆನ ಡಿಕ್ಕಿ ಹೊಡೆಯ ಮಠ ಹೊಡೆದ ನನಗ ಏನ್ ಬೇಕಂತ ಮಾತಾಡ್ತಾಳಲ್ರಿ. ಎಷ್ಟರ ಇರ್ಬೇಕಂತಾನೆ ನಿನ್ನ ದಿಮಾಕ ದಿಮಾಕ. ಆ
ಯಾಕಲೆ ಮೂಳ, ಹಳೆ ಮೂಳ?
ಏ ಏ ಏ ಸ್ವಲ್ಪ ತಡ್ಕಾರ, ಯಾಕೆ ಅಷ್ಟು ಅವಸರ ಮಾಡ್ತಿದ್ದಿ?
ಹಾ
ಈ ಕಣ್ಣಿನ ಮ್ಯಾಲ ಇಟ್ಕೊಂಡ್ ಬಂದೆ, ನೆತ್ತಿ ಮ್ಯಾಗ ಬಂದೆ. ಹಾ ನೋಡ್ದೆ ಇಲ್ಲ ಕೆಳಗ, ಮುಂದೆ ನೋಡ್ಕೊಂತ ಬಂದೆ ಬಂದಿಲ್ಲ. ಪೇಪರ್ ಇಂತ ಚಂದ ಹಿಡ್ಕೊಂಡನಿ, ಮ್ಯಾಲ ಚಸ್ಮಾ ಹಾಕೊಂಡೆ, ರಾತ್ರಿ ಹೊತ್ತು ಕಾಣೋದಿಲ್ಲ ಅದು. ಹಾ ನೋಡಿ ನೋಡಿ ನನಗ ಹಾದಿ ಅಂದ್ರೆ ನೀನ ಮತ್ತೆ ನಿನಗ ನನ್ನ ನೋಡಿ ಒಂದು ತಟಕರ ಹಾಯ್ಬೇಕಂತ ಮನಸ್ಸು ಮಾಡಿ ಹಾದ ಬಿಟ್ಟಿದಿ, ಹೌದಾ ಇಲ್ಲ?
ಅಯ್ಯೋ, ನಿನ್ನ ನೋಡಿ ಹಾದಿದ್ನಿ ಅಂದ್ರ 3 ತಿಂಗಳ ಮ್ಯಾಕ ಹೇಳಬಾರ್ದ ಹಂಗ ಹಾಯ್ತಿದ್ನ ಬಾ. ನಿನ್ನ ಏನ್ ಹೇಳ,
ನನಗ ನೋಡಿದೆ ಸಿಕ್ಸ್ ಪ್ಯಾಕ್ ಹುಡುಗನ್ನ
ನಿಂದ ಸಿಕ್ಸ್ ಪ್ಯಾಕ್ ಇಲ್ಲಪ್ಪ, ಫ್ಯಾಮಿಲಿ ಪ್ಯಾಕ್ ಐತ್ ನಿಂದ. ಏಸ್ ಪೀಕ್ ಆಗ್ಯಾವು? ಅಲ್ಲ, ಪೀಕ್ ಏಸ್? ಹಾ, 3.
ಹುಡುಗರು ಬಿರ್ಸದಾರ, ಹುಡುಗರು ಬಿರ್ಸದಾರ,
ಏ
ಕ್ಯಾಚ ಇದೆ, ಕ್ಯಾಚ.
ಇಲ್ಲ ಮಗನೇ.
ಹುಡುಗರು ಬಿರ್ಸದಾರ.
ಮಮ್ಮಿ ಅಂತ ತಾದಟ್ಟಿ ವಿಡಿಯೋದಾಗ ನೋಡಿದಾಗ ಒಂದೊಂದ್ಸರಿ ಮಮ್ಮಿ ಅಂತ ನಮ್ಮ ಮಮ್ಮಿ.
ಓ my dear ಸಣ್ಣು, ಇವ್ ಡ್ಯಾಡಿನೋ.
ಏನ್ ಡ್ಯಾಡಿ? ಕೂಗ ಒಂದ ಸರಿ ಚಂದ ಕೂಗ, ಮಗನೇ ಅಂದ ಬರ್ತಾನ.
ಹಾ?
ಮಗನೇ ಅಂದ ಕರೆ.
ಅಂದ್ರ ನಮ್ಮ ಅಕ್ಕ ಅಲ್ಲಿಂದ ಎದ್ದು ಬರ್ಬೇಕ ನನಗ? ದೊಡ್ಡಾತ್ ನೋಡಿದು.
ಇರ್ಲಿ, ಈ ಊರಿಗೆ ನಾನು ಹೊಸಬದನಿ.
ಹಾ, ಹೌದು.
ನಾನು ಮಿಠಾಯಿ ಮರಕ್ ಹೊಂಟೇನಿ. ನಿಮ್ಮದೊಂದ್ ತಟಕ ತೋರಿಸ್ತೀರಿ ನಮಗ? ಊರ್ನ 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 ಊರ್ನ.
ಹಂಗ
ಹಾ ಆ ಆ.
ಹಂಗ ಅದ ಬಿಟ್ಟು ಕೌನ್ಸಿಗಿಟ್ಟು ನಿಮ್ಮದು ನಮಗ ತೋರಿಸ್ರಿ.
ಬೇಡ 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 ಬೇಡ.
ಯಾಕೋ ಬಡಬಡ ಬಾಯಿ ತಕೊಂಡ ಕುಂತಾರ ನಾ ಯಾವಾಗ.
ಬಾಯ್ ತೆಗೆದು ಹಾದಿ ಯವ್ವ.
ಹಾ, ಹಂಗಾದಾರ ಮಂದಿ. ಹೋಲಿ, ಯಾಕೆ ನಮ್ಮೂರ್ ಯಾಕೆ ನಿಮ್ಗೆ ತೋರಿಸ್ಬೇಕು?
ಒಂದು ತಟಕ ಮಾಡ್ಕೊಂಡು ಹೋಗಿದ್ನೆ ವ್ಯಾಪಾರನ.
ಹಂಗಾರ ಅಣ್ಣ, ನೀ ಮಾಡಕ್ ನಿಂತಿ ಅಂತ ಗೊತ್ತೈತಿ ಬಾ. ಯಾಕ ನಮ್ಮೂರ್ ಯಾಕೋ? ನಮ್ಮೂರ್ ಬೇಡ ನಿನಗ. ಇಲ್ಲೇ ನಮ್ಮೂರ ಪಕ್ಕದಾಗಿರೋದು ಒಂದ್ ದೊಡ್ಡ ಊರೈತಿ, ಬಾ ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ಕುಂತ ಬೆಳತನ ಎಷ್ಟು ಬೇಕಷ್ಟು ಮಾಡಾಕಂತಿ.
ನಮಗ ದೊಡ್ಡ ಊರು ಬೇಡ. ಎಲೆ, ನಮಗ ದೊಡ್ಡ ಊರು ಬ್ಯಾಡ್ರಿ.
ಯಾಕ್ರಿ?
ನಮಗ ಸಣ್ಣದೊಂದು ಊರು ಇದ್ರ ಸಾಕ್ರಿ.
ನಿಮ್ಮ ಸೈಜಿಗೆ ಸಣ್ಣದ ಗಾವ್ ಆಗಲ್ರಿ.
ಅಲ್ಲೇ ಮಾಡಿ. ಅಯ್ಯಯ್ಯೋ, ಆದ್ರೂ ಒಂದ್ ಲೆಕ್ಕದ ಸಣ್ಣದ ನೋಡ್ತಿರ್ತೇವೆ.
ಹೌದ್ರಿ? ಆತ ಬಿಡ್ರಿ, ನೀವ್ ನೋಡೋದು ಸಾಕು ಬಿಡೋದು ಸಾಕು, ಬರ್ರಿ.
ಬೇಡ.
ಅಲ್ಲ, ನಮ್ಮೂರು ತೋರಿಸ್ತೀನಿ ಬರ್ರಿ ಅಂದೆ.
ಬೇಡ ಬೇಡ, ನಮಗೂ ಒಂದ್ ಸ್ವಲ್ಪ ಸಣ್ಣ ಊರು ತೋರಿಸಿದ್ರ ನಾವು ಅಲ್ಲಿ ವ್ಯಾಪಾರ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೇವ್ರಿ. ನೀವು ನಮ್ ಜೊತೆಗೆ ಬಂದು ಊರು ತೋರಿಸ್ಬರ್ರಿಲ್ಲ.
ಬರ್ರಿ, ನಮ್ಮೂರು ಪಕ್ಕದಾಗ ಐತಿ, ತೋರಿಸ್ತೀನಿ ನಮ್ಮೂರು. ಯಾಕ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಿ?
ಎಲ್ಲಿ? ಬೇಡ ಬೇಡ, ನೀವು ಕರೆಕ್ಟಾಗಿ ಚಂದಾಗಿ ಕೈ ಹಿಡ್ಕೊಂಡ್ ಕರ್ಕೊಂಡು ಹೋದ್ರಿ ಅಂದ್ರ, ಯಾಕಂದ್ರ ವ್ಯಾಪಾರ ಮಾಡ್ಕೊಂಡ್ ನಾ ಒಬ್ಬನ ನಿಂತಿರ್ತಾನೆ, ಜೊತೆಗೆ ನೀವು ನಿಂತ್ರಿ ಅಂದ್ರ ವ್ಯಾಪಾರ ಹೌದೌದು ಅನ್ನಂಗ ಆಕತಿ.
ಬಾರ ಎಲ್ಲಿ ಮಾರಿ?
ದಿನ 50 ರೂಪಾಯಿ ಲಾಭ, ಇವತ್ತೇನ್ರ ಒಂದ್ 700 ರೂಪಾಯಿ ಅಂದ್ರ ಒಯ್ಬೋದನ ಅಂತ.
ಶಾಂಪು ಬೇಕೇನ್ರಿ? ಶಾಂಪು ಬೇಕೇನ್ರಿ?
ಯಾಕಲೇ ಹೆಂಗೈತಿ ಮೈಯಾಗ?
ತಲಿ ತಕೊಂಡ ಬಂದಾಳ್ರಿ.
ಆ ಏನು?
ಶಾಂಪು ಬೇಕೇನ್ರಿ?
ಓ, ಈ ವರ್ಷ ಜಳಕ ಫಿಕ್ಸ್ ದೋಸ್ತ, ನಿನ್ನೆ RCB ಗೆದ್ದೈತಿ.
ವರ್ಷಕ್ಕೊಂದ ಸರಿ ಹೊಡೆಯಲೇಟ.
ಏನು ಮ್ಯಾಚ್ ಮರ, ಏನು ಮ್ಯಾಚ್?
ಗೆಚ್ಚ ಗೆತ್ತ ಕ್ರಿಕೆಟ್ ವಿಷಯ ತೆಗೆದು
ಲೇ
ಕೆಲ್ಸ ಆಗುದಿಲ್ಲ, ಗುದ್ದಾಡ್ಬೇಡ.
ನಮಗ ಇಲ್ಲಿ ಚಿಂತಿನ ಹೋಗತ್ತೆ ನೋಡ.
KKR ನಾವ್ ನಾಯಿಗೆ ಹೊಡೆದಂಗ ಹೊಡೆದಾರಲ್ಲ ನಿನ್ನೆ ನಮ್ಮ RCB ಟೀಮ್ನವ್ರು. ನಾವು ಏನ್ ಹೇಳಿ ಲೇ
ಕೆಲ್ಸ ಆಗುದಿಲ್ಲ, ಗುದ್ದಾಡ್ಬೇಡ. ಕೆಲ್ಸ ಆಗುದಿಲ್ಲ, ಗುದ್ದಾಡ್ಬೇಡ.
ಯಾರಿಗಂದೆಪ್ಪ ಈ ಮಾತ್ನ ಮಾಸ್ತರ?
ಅವ ನಮ್ಮ ಅಪೋಸಿಟ್ CSK team ಅವ, ಅದಕ್ಕೆ ಉರಿ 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 ಅವಂಗ. ಹಾ ದೋಸ್ತ,
ಬೇಡ ಬೇಡ,
ಹುಡುಗರು ಬಿರ್ಸದ,
ಬರೇ ನಿನ್ನೆ 174, ಬರೇ ನೀನೆ 174 ರನ್ನಿಗೆ, ಬರೇ 177 ಒಳಗ ನಾವು 16 ಓವರ್ ಒಳಗ ಮುಗಿಸ್ಯಾರು.
18ರ ಗದ್ದೈತಿ ವರ್ಷ ನೋಡ. 18 ವರ್ಷದ ಹುಡುಗಿ 18ರದ ಈ ವರ್ಷ ಎಲ್ಲ 18 ಹೊಡಿ ಹೋಗತ್ತೆ.
ಹುಡುಗರು ಬಿರ್ಸದಾರ.
ಬೇರೆ ಸಲ ದೋಸ್ತ, ಸೋತ್ರಿಗೆ ಮುಂದ ನೀ ಗೊತ್ತೈತು, ನೀ ಅಪೋಸಿಟ್ ನನಗ ಗೊತ್ತೈತಿ ನೀನು.
ಮಮ್ಮಿ, ಅರಿಶಿಣ ಮತ್ತು ಚಂದನದ ಗುಣವುಳ್ಳ
ಹಾ ಚಂದೇನ ಗುಲ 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 ಗುಲ.
ನಿಂದ ನೋಡ್ತದಲ್ಲ ಹುಡುಗದ.
ಏ ಇಲ್ಲ ಕೇಳು, ಸೋತ್ರಿಗೆ ಹತ್ರ ಅಂಕಲ ನಿನಗೆ ಹೇಳೋದಂದ ಈ ಸಲ ಕಪ್ಪು. ಹೆಂಗ ಯಾಕಲೆ ಏನಂತೈತಿ
ಅಲ್ಲ,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನಗಿವ ಐತಿ ರೊಚ್ಚಿಗೆ ಬಸ್ಬೇಡ ನಿಶಕ್ತಿ.
ಅರಶಕ್ತಿ.
ಯಾಕಲೆ ಏನಂತತಿ ನಿನ್ನ ಮೈ?
ಏ ಏ ಏ, ನಾವು ಈ ಊರಿಗೆ ಹೊಸಬ್ರು ಬಂದೇವಿ.
ಆ
ಅಂಜಾಳು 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 ಅಂಜಾಳು.
ಹೊಟ್ಟೆ ಯಾಕೋ ಒಳಗ ಹೋದಂಗಾತಲೆ.
ಕುರ್ಚೆ ಮಾರ.
ಮುಟ್ಟಿದ್ರ ಹಂಗ ಎಲ್ಲ ಒಳಕ ಹಾಕೊಂಡ್ ನೋಡು.
ನೀನ ನೀನ.
ಬ್ಯಾಡ, ಮುಂಜಾನೆ ಮಟನು ತಡಕನ ಸಿಕ್ಕಿರ್ಲಿಲ್ಲ.
ಏನಂತತಿ ನಿನ್ನ ಜೀವ ಅದನ್ನ ಹೇಳ ಮೊದಲ. ಯಾಕಲೇ?
ಏ ಏ ನಿನ್ನ ಕುಟಾಗ ಇಲ್ಲೇ ಮಗಟಿ ಕಿರಿಯಾಗ ಕುತ್ಕೊಂಡು ಬೆನ್ನ ತಿಕ್ಕಿಸ್ಕೊಳ್ಬೇಕನ್ನಕತೈತಿಲೇ.
ಏಯ್! हे प्रभु, हे हरिराम कृष्ण जगन्नाथ प्रेमानंद, ये क्या हुआ?
ये क्या हुआ? ये दूसरा चलने की रास्ता हुआ, इधर से जाने की ಕೆರೆ ಮಿಲ್ತಾ ಹುವಾ. ಕೆರೆಯಾಗ ದಂಡಿ ಮೇಲೆ ಕುತ್ಕೊಂಡ್ರೆ ಕಲ್ಲು ಮಿಲ್ತಾ, ಕಲ್ಲು ಮ್ಯಾಗ ಬೆನ್ನ ಹಚ್ಚಿ ತಿಕ್ಕಾಕದ್ರ ಒಂದ್ ಚಾರ ಮರ ಕೇಳ್ಬೇಕು, ಇಲ್ಲ ಹೊಲಸರ ಹೋಗ್ಬೇಕು. ಹೆಂಗ ಮಾಡ್ತಿದಿ?
क्या भी नहीं, कुछ भी नहीं, सीधा खाना खाया, चापी में सोया.
ಏ wait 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 wait, ಸ್ವಲ್ಪ ಹೊಲಸಿದ್ದ ಗಬ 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 ನಾರ್ತಂದ್ರೆ ಏನಾಗತ್ತೆ? ಸರಿ ಅನ್ಸೋದಲ್ಲ.
ಹೌದೌದು.
ಅದಕ್ಕ ಹೇಳ್ತೇನೆ, ಮಗಾಟಿ ಕೆರಿಗೆ ಹೋಗು, ಚಂದಾಗ ಬೆನ್ನು ತಿಕ್ಕ, ಸೂಪರ್ ಹಿಟ್ಟಾಗಿ Pond's powder,
ಬಾಬಾ. ಹಾ ಹಾ. ಯಾ, ತಡಿ ತಡಿ ತಡಿ, ಯಾ ಪೌಡ್ರ್?
Pond's Pond's
Pond's ಲೇ, ಪೌಂಡ್ಸ್ ಲೇ ಅದು.
ಹಲ್ಲು ಹೊಳ್ಳಲ್ಲ, ಹಲ್ಲು ಹೊಳ್ಳಲ್ಲ ಸುಧಾರಿಸ್ಕ್ಯಾರ ಅದನ್ನ ಪಾಂಟಸ್
ಹೌದು ಬಿಡು. ಹಾ, ಪಾಂಟ್.
ಪಾಂಟಸ್
ಹಾ, ಪಾಂಟಸ್.
ಪಾಂಟಸ್ ಪೌಡರ್ ಮ್ಯಾಲ ಪೇರಿ ಇಂಡಿ ಲವ್ಲಿ, ಪೇರಿ ಇಂಡಿ ಲವ್ಲಿ.
ಹಾ ಹಾ. ಯಾವ್ದು? ಬೇರೆ ಏನ್ರಿ ಏನ್ರಿ ಲವ್ಲಿ. ಹಾ, ಅದು ಮೆತ್ತೆ ಟ್ಯಾಪಿ ತಗೊಂಬರ್ಲ ನೀ ಹಿಂಗ್ ಬಡಿಲೇನ?
ಅದನ್ನೊಂದ್ ತಟಕ ಮೆತ್ತ ಈ ಕಡೆಗೆ ಒಂದ್ ತರಕ ಹೋಗು. ಬೇಡ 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 ಬೇಡ, ಗಾರಿ ಕೆಲಸಕ್ಕೆ ಹೋಗಿದ್ದೆಲ್ಲಿ ನೀನು?
ಹಾ.
ಬಾಯ್ ಐತಿದ ಟ್ಯಾಪಿ ಬುಟ್ಟಿ ಚೆರಿಗೆ ಅಂತಿದಿ, ಗಿಡ ಮೊಸರು ಮಾರ್ತಿದಿ, ಈಟ ಒಂದು ದಿನ ತರ್ತಿದಿ, ಒಂದಿನ ನೀರ್ ಹಾಕ್ತಿದಿ, ಒಂದಿನ ಹುಳಿ ಆಗಿರ್ತತಿ, ಒಂದಿನ ಚಚಿ ಇರ್ತತಿ, ಬೆಣ್ಣೆ ತರ್ತಿದಿ.
ಅಲ್ಲ,
ಅದ್ರ ಎಲ್ಲಿ ಡಾಲ್ಡಾ ಕೇಸ್ಗೆ ಬರ್ತೀಯೋ ಏನು, ಹಂಗ ಮುಟ್ಟಿದ್ರ ಮೆತ್ತಗಿರ್ಬೇಕಲ್ಲ ಬೆಣ್ಣೆ, ಗಡಸಿರ್ತತವ ಬುಟ್ಟಾಗ ಕಾಸದಷ್ಟ.
ಏಯ್, ಏನಾಗಬೇಕು? ನಮ್ದು ಎಮ್ಮಿ ಪ್ಯೂರ್ ಐತಿ, ಕ್ವಾನ ಸರಿ ಸಿಗವಲ್ಲು ನಮ್ಮ ಎಮ್ಮಿಗೆ.
ಅದ್ ಏನ್ ಮಾಡ್ತಿದಿ? ಚಲೋ ಕೋಣ ಹುಡುಕ ಸಿಕ್ಕಿದ್ದಾಗ ಕರೆಕ್ಟ್ ಆಗ ಆರ್ಸ, ಒಳ್ಳೆ ಕರೆಕ್ಟ್ ತಳಿ ಹೋಗಿದ್ದೈತಿ, ಅವ್ ತನ್ನಂಗನ ಹಾಲು ಬರ್ತಾವ.
ಅದಕ್ಕ ಹಂಗತೆ. ಹಂಗತೆ. ಮತ್ತ ಆಯ್ತು,
ಹಾಲಿಗೆ ತಕ್ಕಂಗ ಬೆಣ್ಣೆ ಬರ್ತೈತಿ, ಬೆಣ್ಣಿಗೆ ತಕ್ಕಂತ ಮೊಸರು ಬರ್ತೈತಿ, ತುಪ್ಪನು ಬರ್ತೈತಿ.
ಮತ್ತ ನಿಂದ ಐತನ ಕ್ವಾನ?
ಅಯ್ಯೋ ಕೇಳಬೇಡ ನೀನು.
ಯಾಕೋ?
ಅದು ರಾತ್ರಿ ಹೊತ್ತಾಗಿರ್ತೈತಿ, ಹುಡುಗರು ರೊಚ್ಚಿಗೆ ಎದ್ದಿರ್ತಾವ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪಕ್ಕ ತಿಳ್ಕೊಳಕ್ ಹೋಗ್ಬೇಡ, ನಿಂಬೆ ಹಣ ಮಾಡೇ ಕೊಡ್ತಾನೆ ಕೈಯಾಗ, ಎರಡು ತಾಯ್ತಾ ಕೊಡ್ತಾನೆ, ಬಂದ್ ಬಿಡು.
ಮಾಡ ಆಯ್ತೆ.
ಸಮಸ್ಯೆ ಬರೋದಿಲ್ಲ ನಿನ್ ಒಟ್ಟ.
ಯವ್ವ, ಇದು ಮೊದಲ ತಿಂಡಿ ಗಡೆ ಐತಿ, ಮೊದಲ ಕಲಕೇರಿದೈತಿ. ಇದ್ರ ಜೊತೆ ತಿಂಡಿ ಬೆಳೆಸ್ಕೊಂತ ನಿಂತ್ರ ಕೆಲಸ ಆಗಲ್ಲ. ಮೊದಲ್ ನಾನ ಮೊದಲ ಊರ್ ತೋರಿಸಿ, ಮೊದಲ್ ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು.
ಹುಡುಗರು ಬಿರ್ಸದಾರ.
ಆಯ್ತ್. ಹಾ, ಬಿರುಸದಾರ.
ಹೆಂಗದ ನೋಡ.
ತಡಿ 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 ತಡಿ, ಹೋಗ್ಬರ್ರಿ ಹೋಗ್ಬರ್ರಿ
ಕುರ್ಚೆ ಮಾರ,
ಅವ ಎಬ್ಸಂಗಿಲ್ಲ, ಅವ ಎಬ್ಸಂಗಿಲ್ಲ, ನೀ ಎದ್ದೋಗ್ಬಿಡು.
ಹೋಗ್ಬರ್ರಿ ಮೇಡಮ್ ಅವ್ರ, ತಡ್ಕಳ್ರಿ, ತಡಕರ್ರಿ ತಡಕರ್ರಿ ಮೇಡಮ್ ಅವ್ರ ತಡಕರ್ರಿ. ಯಾಕೆ ಇಷ್ಟು ಅವಸರ ಮಾಡಾಯ್ತೀರಿ?
ಹಂಗಲ್ಲ, ಮತ್ ನೀವು ಹೊಸ.
ಇಂಥ ಹುಡುಗ ಸಿಕ್ಕನಿ ಒಂದು ಚಲೋ ಪದ ಒಗದ ಒಂದ ಗಿತ್ತ ನಂಗ ಧೂಳು ಎಬ್ಸಿದಿ ಅಂದ್ರ
ತಡಿ ತಡಿ ತಡಿ. ಏ, ನೀನು ಹುಡುಗ ಅಂಕಲ್.
ಕುರ್ಚೆ ಮಾರ, ಕುರ್ಚೆ ಮಾರ.
ಏ, ಒಂದ್ ಮಾತು ಮಕ್ಕಳ, ಎಲ್ಲಾರು ನೀವು ಆಂಟಿ ಲವರ್ಸ್, ಆದ್ರ ನಾ ಪಕ್ಕ ಅಂಕಲ್ ಲವರ್ಸ್.
ಏ ಹೊಡ್ರಪ್ಪ ಕೇಕಿನ.
ಅಂಕಲ್ನ ಹೊಡಿತೀನಿ ಸುಬ್ಬೆ.
ಹೊಡಿಬಾಡಲಿ, ಈಗ ಲವ್ವರ್ ಅಂದಿದಿ, ಮತ್ ಹೊಡಿತೀನಿ ಅಂತ ಡೈಲಾಗ್ ಹೋಗಿದ್ದಿದಿ ಡಾಲಿ ನಂಗ.
ಮಾರ
ಆತ ಬಿಡ್ರಿ, ಊರಿಗೂ ಹೊಸಬ್ರದ್ರಿ ಬರ್ರಿ, ನಮ್ಮೂರ್ ತೋರಿಸ್ತೀನಿ ಬರ್ರಿ, ಮತ್ತೆ ಎಲ್ಲಾರು ಕಳ್ಕೊಂಡ್ರಿ.
ತಡ್ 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 ತಡ್ರಿ, ಊರಿಗೆ ಹೋಗಿನ ಮುಂಚೆ ಕೈ ಹಿಡ್ಕೊಂಡು ಒಂದ್ ಸ್ವಲ್ಪ ಮೆತ್ತಗ ಮಾಡಿ ಹುಡ್ದುಳಿಪ್ಸಿ ಹೋದ್ರಿ ಅಂದ್ರ ನಮಗೂ ಸಮಾಧಾನ ಆಕತ್ರಿ.
ಹೌದೌದು
ಯಾಕಂದ್ರ ದಿನ ನಮಗೂ ಮಿಠಾಯಿ ಮಾರಿ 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 ಏನಾಗೈತಿ ಅಂದ್ರ ತರ ಬ್ಯಾಸರ ಆದಂಗ ಆಗೈತಿ, ನಡಾನು ನೋಯಾಕತ್ತೈತಿ.
ಹೌದು, ಆ ವಯಸ್ಸಾತಲ್ಲ, ಇನ್ನು ಮುಗಿತೀನಿ ಸಂತಿ.
ಅಲ್ಲಲ್ಲಿ ನಿಂತ್ಕೊಂಡು ಏಟಂತ ಮಾಡ್ಬೇಕು ಹೇಳ ವ್ಯಾಪಾರನ.
ಕುಂತ ಮಾಡ್ಬೇಕು, ಯಾರು ಬೇಡ ಅಂತಾರ?
ಬೇಡ ಬೇಡ ಬೇಡ, ಕುಂತ ಕಾಣಂಗಿಲ್ಲ ಅಂತನ ನಿಂತ್ಕೊಂಡ ಮಾಡ
ವ್ಯಾಪಾರ, ಏಯ್ ವ್ಯಾಪಾರನು ಮರ, ನೀವೇನ ನಿಮ್ಮ
ವ್ಯಾಪಾರ.
ಬೇಸ್ ಅದಾವನ್ರಿ?
ಹಾ ಡಗ್ಗ ಅದಾವ.
ಅಬದ್ಧ ತಿಳ್ಕೊಬಾರ್ದು.
ಹೌದು, ನಾನಿಲ್ಲಪ್ಪ ಅಲ್ಲ, ಅವು ಗೊತ್ತ ಸಣ್ಣವದಾವ, ಇನ್ನೂ ಗೊತ್ತಿಲ್ಲ ಅವಕ್ಕ.
ಬೇಸ್ ಎಲ್ಲಿದಾವ ತೋರ್ಸ್.
ಬೇಡ ಬೇಡ, ಲೇಟ್ ಮಾಡಕ್ ಹೋಗ್ಬೇಡ, ಒಗದ್ ಬಿಡ ಪಟ್ಟನ ಒಂದು ಪಿಕ್ಚರ್ ಗೀತೆ ಒಗದ್ ಬಿಟ್ರ
ಏನ ಓರಿ ಉರುಪಿಗೆ ಎದ್ದತಿ ಈಗ ಮತ್ತೆ ತಡ ಜಾಡ್ಸ ಮಂಗಾಲೆ.
ಕಾಸಿನ ಬಹಳ ಜನ ಕಾಯಕತ್ತಾರ ಅದ್ರ ಸಲುವಾಗಿನ.
ಬೇಸ್ ಎಲ್ಲಿದಾವ ತೋರ್ಸ್.
ಆ ಎಲ್ಲದಾವ?
ಬೇಸ್ ಎಲ್ಲಿದಾವ ತೋರ್ಸ್.
ತೋರ್ಸವ ಎಲ್ಲಿ ನೀನ ತೋರ್ಸುವ ಯವ್ವ. 108 ಹಳ್ಳಿ ಅಡ್ಡಾಡ್ತೀವಿ, ಎಲ್ಲೆಲ್ಲದವ ಏನೇನೋ ತೋರ್ಸಿ ಬಂದ್ಬಿಟ್ಟು ಹೇಳ್ತಾನ ಒಂದ್ಸರಿ.
ಹೌದ ಪಾಪ.
ಬಾರಿಸ್ ತೋರ್ಸು.
ಮತ್ತ ಅದ್ರಾಗ ಕೂಲಿಲಿ ಬಾರಿಸ್ಬೇಕು, ಏನ ಡಗ್ಗದಂಗ ಕೈಲಿ ಬಾರಿಸ್ಬೇಕು.
ನೀ ಏನ ನಾನಾ ತರ ಅದಾವ ಹತ್ರ ಬಾರ್ಸವು ಎದರ್ಲೆ ಬಾ, ನಿನಗೆ ಹೆಂಗ ಅವಾಗತ್ತ ಹಂಗ ಬಾರ್ಸ. ಅವನವನ ನಿನ್ ಯಾಕೆ ಹಿಂಗ ಬಾರ್ಸಿದಿ ಅಂತ ಕೇಳಿದ್ರ ಜಾತಿ ಮಗಳ ಅಲ್ಲ ನಾ.
ಯಾಕ ಏ ಸರಿ ಶೆಟ್ ಹೊಡ್ಕಂತಿಲೆ, ಹೊಡ್ಕೋಬಾರ್ದಿಲ್ಲ
ಹಾ
ಇನ್ನೇನ್ ಬಡ್ಕೊಂಡ್ ನೋಡುನು, ಇನ್ನೇನ್ ಬಡ್ಕೊಂಡ್ ನೋಡುನು.
ಹಂಗ. ಅವ್ರ ಅದಕ್ಕ ಕುಂತಾರ್ರಿ, ಬಡದ್ ಬಡದ್ ಬಡದ ಕಾಲು ನೋವು ಮಾಡ್ತಾರ ಮುಂಜಾನೆ ಮಠ.
ಸೀದಾ ಬಡ್ಕೊಂಡ್ ನೋಡುನು.
ಬೇಡ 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 ಯಪ್ಪ, ಮುಂಜಾನೆ ಮಠ ಬೇಕು ನನಗದ. ಈಗ ಹೊಲಸು ಎಬ್ಸ್ಕೊಂಡ್ ಮಾಡುವ ಯಪ್ಪ.
ಏ ಇಲ್ಲಿ ಕೇಳ, ನಾ ಬಡ್ಕೊಂಡ್ರೆ ಏನೋ ಪರಕ್ ಆಗಲ್ಲ ದೋಸ್ತ, ಜರ ಏನಾರ ನಿನಗ ಜಾಗ ಪರಕಾತು ಮುಗುಲಕಂತಿ ಹುಷಾರು.
ಅಂಗ್ಲಿ
ನೋಡೆ
ಕರೆ ಹೇಳ, ನೀ ಕುಡ್ದಿಲ್ಲ?
ನಾನ
ಏಯ್ ಹಂಗೆಲ್ಲ ವಾಸನೆ
ಮೇಡಮ್ ಮಾರ.
ವಾಸನೆ ತೋರ್ಸಂದ್ರ ನುಂಗಕ ಬರ್ತಾನಲ್ಲ.
ವಾಸನೆ ನೋಡ, ಮೂಗನ್ಯಾಗ ವಾಸನೆ ನೋಡ್ತಿ,
ನೀನಾ ನೀನ ಮೇಡಮ್ ಮಾರ.
ಏ ಎಲ್ಲ
ತುಟ್ಯಾಗ ತುಟಿ ಇಟ್ಟು ವಾಸನೆ ನೋಡ್ತೀಯ.
ನೀನಾ ನೀನ
ಎತ್ತು ಬೇಡ ನೆನ ಎಣ್ಣ ಎತ್ತಿಲ್ಲ. ಯವ್ವಾ. ಅದು ಬೇಡ.
ಇಲ್ಲ ಇಲ್ಲ ಬಾ ಇಲ್ಲಿ, ಇಲ್ಲ ಬಾ, ಇಲ್ಲ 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 ಬಾ ಇಲ್ಲಿ. ಅಕ್ಕ,
ಗಂಟಿ ನೋಡಿರೇನ್ರಿ?
ಏ ನೋಡೆ, ನೋಡಿಲ್ಲೋ ಯಪ್ಪ, ನೀನು ಹಿಂದ ಮುಂದ ಬಂದ ಅದನ್ನ ನೋಡ್ದಿ ಇದನ್ನ ನೋಡ್ದಿ ಅಂತೀನಿ, ನಮ್ಮನ್ನ
ಹಾ ಅಕ್ಕ, ಅಕ್ಕದಲ್ಲ ಅಕ್ಕ.
ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು.
ಏನಂತದಿ?
ಮತ್ತೆ ಯಾಕೆ ತಡ? ಓರ್ ರೂಪಾಯಿಗೆ ಎದ್ದತಿ ಜಾಡ್ಸೋಣ.
ಕರಿತನ ಬಾರ, ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಯಾಸು
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಪೈಲೆ ಜೋರ.
ಕಣ ಏಸ್ ಮಾಡಿರಿ?
ಆ ನಮ್ಮ ಅಮ್ಮನು ಮೂರಾಗ್ಯಾವ, ಈಗ ನಾಲ್ಕನೇದ ನಂದ.
ಹಲ್ಲು ಹಚ್ಚಿರೇನ್ರಿ?
ನಾಲ್ಕಲ್ಲಿ ನಾಲ್ಕಲ್ಲಿ
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ,
ಆಕಳ ಏನು ಊರ್ರಿ
ಓಪನ್ ಓಪನ್.
ಹಲ್ಲು ತೋರಿಸ್ರಿ. ಬಾಳ್ ಕಿಸಿ ಬೇಡ.
ಯಾಕ
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಅದನ್ ಬಿಟ್ಟಿವಿ ನಾವೀಗ.
ಮಜಾ ಬರೋ ಟೈಮ್ನಾಗ ಎಲ್ರಿ ಒಂದ್ ಇಟ್ಟ ಬಿಟ್ಟಿರ್ತೀವಿ.
ಅದಕ್
ರಗಳೆ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಳೆ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಹಾಕಿದ ಕೈದಿ ಮುಸುಕ ಹಚ್ಚಿದಿ ನನ್ನ ಕಾಡಾಕ. ನಿನ್ನ ಕನಕ ತಪ್ಪಿಸಿದಿ ನನ್ನ ದಿಕ್ಕ. ಬಿಡದಿಲ್ಲ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ. ಬಿಡದಿಲ್ಲ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ.
ಬಲತ್ಕಾರ ಮಾಡ್ತ
ಏನು ರೇಪ್ ಮಾಡ್ತೀನಿ.
ಮದ್ವಿ ಮಾಡ್ಕೊ. ತಿಂಡಿತ್ತಂದ್ರ
ಮಗ ಬಂದ.
ಲಗ್ನ ಆಗೈತೇನ್ರಿ? ಲಗ್ನ ಆಗೈತೇನ್ರಿ?
ರಗಳೆ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಳೆ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಬಂಗಾರ ಹೆಣ್ಣ ಕೊಡ್ತಿ ಮಾರಾಣಿ ಎಷ್ಟರೆ ನನ್ನ. ಮನಸೈತಿ ನಿನ್ನ ಹಸನ, ಅದಕ್ಕ ಇಷ್ಟ ಪಟ್ಟೀನಿ ನಾನ. ನಿಮ್ಮಪ್ಪ ನನ್ನ ಅಯ್ಯ ಅನ್ನತನ, ಊರಾಗ ಹಾಕಾಕ ತರ್ತೀನಿ ಹಣ್ಣ. ನಿಮ್ಮಪ್ಪ ನನ್ನ ಅಯ್ಯ ಅನ್ನತನ, ಊರಾಗ ಹಾಕಾಕ ತರ್ತೀನಿ ಹಣ್ಣ.
ದೊಡ್ಡಕ್ಕೆ ಏನು? ದೊಡ್ಡಕ್ಕೆ ಏನು?
ಮೂಡ್ನ್ಯಾಗಿದ್ದೆ ಕಣ್ಣಾಗ ಕಣ್ಣು ಇಟ್ಟಿದ್ನ ಯಪ್ಪ.
ಜಳಕ ಮಾಡಿರೇನು?
ಹಾ.
ನಾ ಮಾಡೇನಪ್ಪ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಯ ಜೋರ. ಖರ್ಚ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಯ ಜೋರ.
ಹೆಂಗದ ನೋಡ.
ಕುರ್ಚೆ ಮಾರ.
ಹಂಗನ ಬ್ಯಾಡು, ಹಾದಿಗೆ ಸಿಕ್ಕತಿ.
ಹಾ, ಬಾ, ಊರ್ ತೋರಿಸ್ತೀನಿ ಬಾ.
ತೋರಿಸ್ತೆ.
ತೋರಿಸ್ತಾನ.
ಸಣ್ಣ ತೋರ್ಸು.
ಏ ಬಾ.
ನಿಂದ ಎಲ್ಲಾರ್ಗಿ ತೋರ್ಸು.
ಹಿತ್ತಲ ತೋರ್ಸು.
ನಾವಲ್ಲ.
ಆಧಾರ್ ಕಾರ್ಡ್.